ಹಾಲು ಕಾಯ್ಸಕ್ಕಿಟ್ಟಾಗ ಸೇದಿ ಹೋಗಿತ್ತಂದ್ರೆ ಸ್ವಲ್ಪ ತಳದಾಗ ಉಳ್ದಿರ್ತೈತಲ್ಲ, ಅದರಲ್ಲೇ ಮಾಡಿದ್ರಿ ಇದು. ನೀವು ಈ ಥರ ಪೇಡೆ ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ನಾವು ಹೆಂಗೆ ಮಾಡೇವಿ ಅಂಥೇಳಿ ನಿಮಗೂ ಗೊತ್ತಾಕೈತಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ್ರಿ, ಭಾಳ ಚಲೋ ಆಗ್ಯಾವ್ರಿ ಇವು. ಒಂದ್ಸಲ ನೀವು ಮಾಡಿದಂದ್ರೆ ಮಕ್ಳಿಗೆ ಪದೇ ಪದೇ ಮಾಡಿಸ್ಕೊಂಡು ತಿಂತಾರೆ ರೀ. ನೋಡಿರಿ, ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಗೊತ್ತಾಕೈತಿ ರೀ ಹೆಂಗೆ ಮಾಡೋದು ಅಂಥೇಳಿ. ನೋಡಿರಿ, ಒಲೆ ಮ್ಯಾಗ ಹಾಲು ಕಾಯ್ಸಕ್ಕಿಟ್ಟಿದ್ದೆ, ಈ ಥರ ಗಟ್ಟಿಯಾಗಿಬಿಟ್ಟೈತಿ. ಇದು ಚಲೋ ಹಾಲ ರೀ, ಇದು ಹಾಲೇನು ಕೆಟ್ಟಿಲ್ಲ, ನೆನಪಿದ್ದಿದ್ದಿಲ್ಲ ಒಲೆ ಮ್ಯಾಗ ಇಟ್ಟಿದ್ದೆ, ಅದಷ್ಟು ಗಟ್ಟಿ ಆಗಿಬಿಟ್ಟೈತಿ ಹಾಲು. ಈಗ ಇದಕ್ಕೆ ಒಂದು ಏನಾರ ನಾವು ರೆಸಿಪಿ ಮಾಡೋಣ, ಹಾಲಿನ ಪೇಡೆ ಮಾಡಿ ತೋರಿಸ್ತೇನೆ ನಾನು. ನೋಡಿರಿ ನಾ ಹೆಂಗೆ ಮಾಡ್ತೇನೆ ಅಂಥೇಳಿ. ಎಲ್ಲರಿಗೂ ನಮಸ್ಕಾರ. ನೋಡಿರಿ, ಹಾಲು ಕಾಸಕ್ಕಿಟ್ಟಾಗ ಈ ಥರ ಗಟ್ಟಿಯಾಗಿತ್ತಂದ್ರೆ ಇದನ್ನು ಚೆಲ್ಲೋದ್ರಕ್ಕಿಂತ ಇದ್ರೊಳಗೆ ಮಕ್ಳಿಗೆ ಏನಾರ ಮಾಡಿಕೊಟ್ರೆ ತಿಂತಾರೆ. ನೋಡಿರಿ, ನಾನು ಇದು ಗಟ್ಟಿ ಹಾಲು ಗಟ್ಟಿಯಾಗಿತ್ತಲ್ಲ, ಇದ್ರೊಳಗೆ ನಾನು ಪೇಡೆ ಮಾಡಿ ತೋರಿಸ್ತೇನೆ, ನೋಡ್ಕೊಂಬರ್ರಿ ಪೇಡೆ ಹೆಂಗೆ ಮಾಡೋದು ಅಂಥೇಳಿ. ಈಗ ನೋಡಿರಿ, ನಾನು ಈ ಸಣ್ಣ ಪಾತ್ರೆ ಇಟ್ಕೊಂಡೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತೀನಿ, ಇಷ್ಟ ಸಾಕ್ರಿ. ಮತ್ತು ನಡು ನಡು ಸ್ವಲ್ಪ ಹಾಕ್ಕೊಳ್ಳೋಣಂತ. ಈಗ ಇದಕ್ಕೆ ನಾವೇನು ಹಾಲು ಗಟ್ಟಿಯಾಗಿತ್ತಲ್ಲ ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ ಹಾಲು ಹಾಕ್ಕೊಂಡು ಇದಕ್ಕೆ ಹಾಕ್ಕೊತೀನಿ ನೋಡಿರಿ. ನಾನು ಸ್ವಲ್ಪ ಹಾಕ್ಕೊಂಡೇನಿ ರೀ ಹಾಲು. ಹಿಂಗೆ ಸ್ವಲ್ಪ ಕೈ ಆಡಿಸ್ಕೊಂತನ ಇರನ್ರಿ, ಯಾಕಂದ್ರೆ ಹಾಲು ಸ್ವಲ್ಪ ಮೊದಲೇ ಗಟ್ಟಿಯಾಗಿತ್ತಲ್ಲ, ಇನ್ನು ಮತ್ತೊಟ್ಟು ಗಟ್ಟಿ ಆಕತಿ. ಸಣ್ಣಗೆ ಉರಿ ಇಟ್ಕೊಳ್ಳೋಣ, ಉರಿ ಜೋರು ಬ್ಯಾಡ್ರಿ, ಸಣ್ಣಗೆ ಇಟ್ಕೊಳ್ಳೋಣ. ನೋಡಿರಿ, ಈಗ ಸಣ್ಣ ಕುದಿ ಹತ್ತೈತಲ್ಲ, ಹಿಂಗೆ ಕುದಿ ಹತ್ಬೇಕ್ರಿ. ಹಿಂಗೆ ಪೂರ್ತಿ ಹಾಲು ಗಟ್ಟಿಯಾಗೋ ಮಟನ ಸಣ್ಣಗೆ ಉರಿ ಇಟ್ಕೊಳ್ಳೋಣ. ನೋಡಿರಿ, ಈ ಥರ ಉಕ್ಕು ಬರೋ ಚಾನ್ಸ್ ಇರ್ತೈತಿ. ಸ್ವಲ್ಪ ಹಿಂಗೆ ಮಧ್ಯೆ ಹಿಂಗೆ ಕೈ ಆಡಿಸ್ಕೊಂತನೇ ಇರ್ಬೇಕು ರೀ. ಹಿಂಗೆ ಕೈ ಆಡಿಸ್ಕೊಂತ ಇದ್ರೆ ಅದು ತಳನ ಹಿಡ್ಕೊಳಂಗಿಲ್ಲ ಮತ್ತು ನಿಧಾನಿಗೆ ಕುದಿತೈತಿ. ನೋಡಿರಿ, ನಾವು ಏನು ಹಾಲು ಇಟ್ಕೊಂಡಿದ್ವಲ್ಲ, ಈ ಥರ ಕುದಿಬೇಕ್ರಿ ಅದು. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ಈಗ ಗಟ್ಟಿಯಾಗೈತಿ. ನಾನು ಈ ಸ್ಪೂನಲ್ಲೇ ಒಂದು ಸ್ಪೂನು ಸಕ್ಕರೆ ಹಾಕ್ಕೊತೀನಿ ರೀ. ಸಕ್ಕರೆನ ನೀವು ನೋಡಿಕೊಂಡು ಹಾಕೋರಿ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊತೀನಿ ರೀ. ಒಂದು ಚಮಚ ತುಪ್ಪ ಹಾಕ್ಕೊತೀನಿ ರೀ. ಸಣ್ಣ ಸ್ಪೂನಲ್ಲೇ ಒಂದು ಸ್ಪೂನು. ಈಗ ನೋಡಿರಿ, ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಉರಿ ಸ್ವಲ್ಪ ಸಣ್ಣಗೆ ಇರಲಿ ರೀ.
ಈಗ ಇದಕ್ಕೆ ಇನ್ನೊಂದು ಸ್ಪೂನು ತುಪ್ಪ ಹಾಕ್ಕೊತೀನಿ ರೀ. ತುಪ್ಪ ಹಾಕ್ಕೊಂಡ್ರೆ ಪೇಡೆ ಗಣ ಚಲೋ ಬರ್ತಾವೆ ರೀ. ಹಿಂಗೆ ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅದು ತಳ ಹಿಡಿತೈತ್ರಿ, ತಳ ಹಿಡಿಲಾರ್ದಂಗೆ ಮಾಡ್ಕೋಬೇಕ್ರಿ. ಉರಿ ಸಣ್ಣಗೆ ಇಟ್ಕೊಳ್ಳೋಣ ರೀ. ಹಿಂಗೆ ಸ್ವಲ್ಪ ಕೈ ಆಡ್ಸ್ಕೊತ ಇರನ್ರಿ. ಈಗ ನೋಡಿರಿ, ನಾನು ಇದಕ್ಕೆ ಸ್ವಲ್ಪ ನಾ ಸಕ್ಕರೆ ಅಂತ ತೊಗೊಂಡಿದ್ನಲ್ಲ, ಆ ಸ್ಪೂನಲ್ಲೇ ಒಂದು ಸ್ಪೂನು ಹಾಲಿನ ಪೌಡ್ರ್ ತೊಗೊಂಡೀನಿ ರೀ ನಾನು. ಈಗ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿರಿ. ಹಾಲಿನ ಪೌಡ್ರ್ ಹಾಕಿದ್ರೆ ಈ ಥರ ಸ್ವಲ್ಪ ಗಟ್ಟಿ ಆಕತಿ. ನೀವು ಬೇಕಂದ್ರೆ ಪುಟಾಣಿ ಹಿಟ್ಟು ಹಾಕ್ಕೋಬೋದು ರೀ. ನಾನು ಹಾಲಿನ ಪೌಡ್ರ್ ಹಾಕ್ಕೊಂಡೀನಿ ರೀ. ಈಗ ಇದಕ್ಕೆ ಇನ್ನೊಂದು ಸ್ಪೂನು ತುಪ್ಪ ಹಾಕ್ಕೊತೀನಿ ರೀ. ಮಧ್ಯೆ ಮಧ್ಯೆ ತುಪ್ಪ ಹಾಕೊಳ್ಳೋದಕ್ಕೆ ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ನಿ ರೀ ಫಸ್ಟಿಗೆ. ನೋಡಿರಿ, ಈಗ ಪೇಡೆದ್ದು ರೆಡಿ ಆಗೈತೆ ರೀ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ಇದು ಸ್ವಲ್ಪ ತಣ್ಣಗಾಗಲಿ. ಈಗ ನೋಡಿರಿ, ಇದು ಸ್ವಲ್ಪ ತಣ್ಣಗಾಗಲಿ, ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡೋಣ. ನೋಡಿರಿ, ಈಗ ಇದು ತಣ್ಣಗಾಗೈತಿ. ನಾವು ಪೇಡೆಗೆ ಹಚ್ಕೊಳಕ್ಕೆ ಸ್ವಲ್ಪ ಗೋಡಂಬಿ ತೊಗೊಂಡೇನಿ ರೀ ನಾನು. ಈಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಇವನ್ನ ಪೇಡೆ ಮಾಡ್ಕೊಳ್ಳೋಣ ರೀ. ನಿಮಗೆ ಯಾವ ಸ ಯಾವ ಥರ ಬೇಕು ಆ ಥರ ಮಾಡ್ಕೊರಿ. ರೌಂಡ್ ಶೇಪ್ ಬೇಕಂದ್ರೆ ರೌಂಡ್ ಮಾಡ್ಕೊಳ್ಳಿ, ಇಲ್ಲ ಬಾಕ್ಸ್ ಗತೆ ಬೇಕಾದ್ರೆ ಹಂಗೂ ಮಾಡ್ಕೊಳ್ಳಿ. ನೋಡಿರಿ, ನಾನು ಈ ಶೇಪ್ ಒಳಗೆ ಮಾಡ್ಕೊಂಡೀನಿ. ಮ್ಯಾಗ ಒಂದು ಗೋಡಂಬಿ ಹಚ್ಕೊತೀನಿ. ನೋಡಿರಿ, ಭಾಳ ಟೇಸ್ಟ್ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತವೆ, ಭಾಳ ಚಲೋನ ಆಗಿರ್ತಾವೆ ರೀ. ಅದನ್ನು ಕೆಡ್ಸೋಕಿನ ಹಾಲನ್ನ ಈ ಥರ ಮಾಡಿಕೊಂಡ್ರೆ ಮಕ್ಕಳು ತಿಂತಾರೆ, ದೊಡ್ಡವರು ತಿಂತಾರೆ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು ರೀ ಇದು. ನೀವು ಬೇಕಂದ್ರೆ ಇದ್ರೊಳಗೆ ಡ್ರೈ ಫ್ರೂಟ್ಸು ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೋಬೋದು ರೀ. ಅದು ಭಾಳ ಟೇಸ್ಟ್ ಆಕೈತಿ. ಮಕ್ಕಳಿಗೆ ಯಾವ ಥರ ಇಷ್ಟ ಅಲ್ಲ ಆ ಥರ ಮಾಡಿಕೊಟ್ರೆ ತಿಂತಾರೆ. ನೋಡಿರಿ, ನಾವು ಎಷ್ಟು ತೊಗೊಂಡಿದ್ವಲ್ಲ ಕೆನೆ, ನೋಡಿರಿ ಇಷ್ಟ ಆಗ್ಯಾವ ನೋಡಿರಿ. ಅದ್ರಾಗ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ರೀ. ನೋಡಿರಿ, ಈ ರೆಸಿಪಿ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ ರೀ ಇವು, ಮತ್ತು ಮೃದು ಆಗ್ಯಾವ ರೀ, ಭಾಳ ಸಾಫ್ಟ್ ಅದ ನೋಡಿರಿ. ಹೌದಾ? ಮಕ್ಕಳಂತೂ ಬಿಡೋದೇ ಇಲ್ಲ, ಖಾಲಿನೇ ಮಾಡಿಬಿಡ್ತಾರೆ. ನಾನು ಒಲೆ ಮ್ಯಾಗ ಹಾಲು ಕಾಯ್ಸಕ್ಕಿಟ್ಟಿದ್ದೆ, ಅದು ಕುದ್ದು ಕುದ್ದು ಗಟ್ಟಿ ಆಗೈತೆ ರೀ. ಅದನ್ನು ಕೆಡ್ಸೋದೇನಂತ ನಾನು ಈ ಥರ ಮಾಡೀನಿ. ಈ ರೆಸಿಪಿ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.